ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಳ್ಳಕೆರೆ ನಗರದ ನಗರಸಭೆ ಆವರಣದಲ್ಲಿ ಪ್ರಭಾರ ಪೌರಾಯುಕ್ತೆ ಡಾಕ್ಟರ್ ನಾಗವೇಣಿ ಅವರ ನೇತೃತ್ವದಲ್ಲಿ ದಿನವಹಿ ತರಕಾರಿ ಮಾರುಕಟ್ಟೆ ಸಂತೆ ವಸೂಲಾತಿ, ವಾರದ ಸಂತೆಯ ಶುಲ್ಕ ವಸೂಲಿ, ಖಾಸಗಿ ಬಸ್ ನಿಲ್ದಾಣದ ನಿಲುಗಡೆ ಸುಂಕ ಹಾಗೂ ಬಸ್ ನಿಲ್ದಾಣದ ಹಿಂಭಾಗದಲ್ಲಿರುವ ದ್ವಿಚಕ್ರ ವಾಹನ ನಿಲುಗಡೆ ಸುಂಕ ವಸೂಲಾತಿ ಹಕ್ಕುಗಳಿಗೆ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಯಿತು. ಹರಾಜಿನಲ್ಲಿ ದಿನವಾಹಿ ಸಂತೆ ಮಾರುಕಟ್ಟೆ ವಸೂಲಾತಿ ಹಕ್ಕಿಗೆ ತೀವ್ರ ಪೈಪೋಟಿ ಕಂಡುಬಂದಿದ್ದು, ಟೆಂಡರ್ ದಾರರು ಸುರೇಶ್ ಅವರು ಹದಿನೈದು ಲಕ್ಷದ ಐದು ಸಾವಿರಕ್ಕೆ ತಮ್ಮದಾಗಿಸಿಕೊಂಡರು. ವಾರದ ಸಂತೆ ಶುಲ್ಕ ವಸೂಲಾತಿ ಟೆಂಡರ್ ಅನ್ನ ಗೋವಿಂದರಾಜು ಅವರು ನೂರ ಹತ್ತು ಲಕ್ಷ ಅರವತ್ತೈದು ಸಾವಿರಕ್ಕೆ ಪಡೆದುಕೊಂಡಿದ್ದಾರೆ. ಖಾಸಗಿ ಬಸ್ ನಿಲ್ದಾಣದ ಬಸ್ ನಿಲುಗಡೆ ಸುಂಕ ಹಾಗೂ ದ್ವಿಚಕ್ರ ವಾಹನ ನಿಲುಗಡೆ ಸುಂಕ ವಸೂಲಾತಿ ಟೆಂಡರ್ ವಿಚಾರವಾಗಿ ನಗರಸಭೆ ಅಧಿಕಾರಿಗಳು, ಟೆಂಡರ್ದಾರರು ಮತ್ತು ಬಸ್ ಮಾಲೀಕರ ನಡುವೆ ತೀವ್ರ ವಾಗ್ವಾದ ನಡೆಯಿತು. ಬಸ್ ಮಾಲೀಕರು ನಗರಸಭೆ ವತಿಯಿಂದ ಬಸ್ ನಿಲ್ದಾಣದಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಗಳು, ಕುಡಿಯುವ ನೀರು, ನೆರಳು, ಶೌಚಾಲಯ, ಸರಿಯಾಗಿ ನಿಲುಗಡೆ ವ್ಯವಸ್ಥೆ ಒದಗಿಸಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸುಂಕ ಪಾವತಿ ಮಾಡಲು ಸಾಧ್ಯವಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದೆಡೆ ಕೆಲ ಟೆಂಡರ್ದಾರರು ಸಹ ಸೌಲಭ್ಯಗಳಿಲ್ಲದ ಪರಿಸ್ಥಿತಿಯಲ್ಲಿ ಸುಂಕ ವಸೂಲು ಮಾಡಲು ಸಾಧ್ಯವಿಲ್ಲವೆಂದು ತಿಳಿಸಿ ಟೆಂಡರ್ ಪ್ರಕ್ರಿಯೆಯನ್ನ ಮುಂದೂಡಬೇಕು ಎಂದು ಒತ್ತಾಯಿಸಿದ್ದಾರೆ. ನಗರಸಭೆ ಅಧಿಕಾರಿಗಳು ಮನವೊಲಿಸಲು ಪ್ರಯತ್ನಿಸಿದರೂ ಒಪ್ಪಂದವಾಗದೆ ಕೊನೆಗೆ ಪ್ರಭಾರಿ ಪೌರಾಯುಕ್ತೆ ಡಾಕ್ಟರ್ ನಾಗವೇಣಿ ಅವರು ಖಾಸಗಿ ಬಸ್ ನಿಲ್ದಾಣ ಮತ್ತು ದ್ವಿಚಕ್ರ ವಾಹನ ನಿಲುಗಡೆ ಸಂಬಂಧಿಸಿದ ಎರಡು ಟೆಂಡರ್ಗಳನ್ನು ಮುಂದೂಡಲಾಗಿದೆ ಎಂದು ಘೋಷಿಸಿದ್ದಾರೆ. ದರಕ್ಕಿಂತ ಹೆಚ್ಚಿನ ಶುಲ್ಕ ವಸೂಲಿ ಮಾಡಬಾರದು. ಸುಂಕ ವಸೂಲಿ ಮಾಡುವಾಗ ನಗರಸಭೆಯಿಂದ ಭಾವಚಿತ್ರವುಳ್ಳ ಗುರುತಿನ ಚೀಟಿ ಪಡೆಯಬೇಕು. ಹೆಚ್ಚುವರಿ ಸುಂಕ ವಸೂಲಿ ಕಂಡುಬಂದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಲಾಗಿದೆ. ಹಾಗೂ ಗುತ್ತಿಗೆದಾರರು ಹಳ್ಳಿಗಳಿಂದ ಬರುವ ನಾಗರಿಕರು ಮತ್ತು ನಗರ ವ್ಯಾಪಾರಸ್ಥರೊಂದಿಗೆ ಸೌಜನ್ಯಯುತವಾಗಿ ವರ್ತಿಸಿ ಸುಂಕ ವಸೂಲಿ ಮಾಡಬೇಕು ಎಂಬ ನಿಯಮ ಸೇರಿದಂತೆ ಇತರೆ ಷರತ್ತುಗಳನ್ನು ಪಾಲಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು, ಟೆಂಡರ್ದಾರರು ಹಾಗೂ ಬಸ್ ಮಾಲೀಕರು ಉಪಸ್ಥಿತರಿದ್ದರು.
ನಾವು ಲಾಸ್ಟ್ ಇಯರ್ ನಮಗೆ ದಿನವಹಿ ಸಂತೆ ಆಗಿರೋದು ಐದು ಲಕ್ಷ. ಅದು ಸರ್ಕಾರಿ ಸವಾಲು ಐದು ಲಕ್ಷದ ಐವತ್ತು ಸಾವಿರ ವಸೂಲಾತಿ ಮೇಲೆ ಕೂಗ್ಬೇಕು. ನೀವೀಗ ಹೋದ್ ಸರಿ ಐದು ಲಕ್ಷದ ಐವತ್ತು ಸಾವಿರ ಆಗಿದೆ.
ಈಗ ಈಗ ಕೇಳಿಸ್ತೇನೆ.
ನೀವು ಈ ಸರಿ ಕೂಗ್ಬೇಕಾದ್ರೆ ನಮ್ಮ ಸರ್ಕಾರಿ ಸವಾಲು ಐದು ಲಕ್ಷದ ಐವತ್ತು ಸಾವಿರ ಅದ್ರ ಮೇಲೆ ಕೂಗ್ಬೇಕು. ಮತ್ತೆ ಯಾರಾದರೂ ದುಡ್ಡು ಕಟ್ಟಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಷ್ಟಪಡ್ತೀರಾ? ಯಾರಿಲ್ವಾ? ಆಯ್ತು.
ಮೂಲ ಸೌಕರ್ಯ ಏನಿಲ್ಲ. ಇವರು ದುಡ್ಡಿನ ಆಸೆಗೆ ನಮ್ಮನ್ನೆಲ್ಲ ಕೊಲೆ ಮಾಡ್ತಿದ್ದಾರೆ.
ಏನು ಏನು ಎಲ್ಲಿ?
ನಗರ ಈ ಬಸ್ ಸ್ಟ್ಯಾಂಡ್ನಾಗೆ.
ಹಾಂ, ಈ ಹರಾಜಿಗೆ ಹೋಗ್ತಾರೆ.
ಹಾಂ, ಹರಾಜು ಏನೈತೆ ಅಂತ ಕೂಗನ್ ಸ್ವಾಮಿ ಅಲ್ಲಿ ಹರಾಜು.
ಹಾಂ ಹಾಂ ಹಾಂ
ಕುಡಿಯೋಕ್ಕೆ ನೀರಿಲ್ಲ, ನೆರಳಿಲ್ಲ.
ಹಾಂ ಹಾಂ
ಪೊಲೀಸರು ಬಂದರೆ ಐನೂರು ರೂಪಾಯಿ ದಂಡ.
ಹಾಂ ಹಾಂ ಹಾಂ
ನಮ್ಮ ನಿಲ್ಸ್ಕೊಳಕ್ಕೆ ಜಾಗ ಇಲ್ಲ. ಅದ್ರಾಗೆ ಇವ್ರು ಕೂಗ್ಸಿ ಅಂತ ಕುತ್ಕೊಂಡಿದ್ದಾರೆ. ರಿವರ್ಸ್ ಹೊಡಿಯೋಕ್ಕೆ ಆಟೋದರ ಸಮಸ್ಯೆ.
ಹಾಂ
ಅಲ್ಲಿ ನಮಗೆ ಸಮಸ್ಯೆಗಳಿಲ್ಲ, ಇವ್ರು ಹರಾಜು ಮಾಡ್ಕೊಂಡು ಕುತ್ಕೊಂಡಿದ್ದಾರೆ.
ಹಾಂ, ಹರಾಜ್ಗೆ ಹೋಗ್ತಾರೆ.
ಹಾಂ, ಅದ್ರ ಬಗ್ಗೆ ನೀವು ಹಾಂ ಕೂತ್ಕೊಂಡು ಬೇಡ ಅನ್ನಲ್ಲ.
ಈಗ ಏನು ಎಲ್ಲ ಎಲ್ಲ ಮೂಲಭೂತ ಸೌಲಭ್ಯ ಕೊಟ್ಟು ಹರಾಜ್ಗೆ ಹೋಗ್ಲಿ ಅಂತೀವಿ. ಹಾಂ, ಅಲ್ಲಿವರೆಗೂ ಬೇಡ ಅಂತ ನೀವು.
ಹಾಂ,
ನಿಮ್ಮ ಹೆಸರು?
ರಾಘವೇಂದ್ರ ಅಂತ
ರಾಘವೇಂದ್ರ. ಏನಾಯ್ತು ನೀವು?
ಆಯ್ತು, ಬಸ್ ಏಜೆಂಟ್.
ಬಸ್ ಏಜೆಂಟ್ರಾ?
ಸಾಕು, ಹಿಂಗೆ ನಡಿ, ಹಿಂಗೆ ಹೊಡ್ಕೊಂಡು ಸಾಕು, ಹೊಡ್ಕೊಂಡು ನಡಿ.